ರೀ, ಮನೆ ತುಂಬಾ ಚೆನ್ನಾಗಿದೆ.
ಅಣ್ಣ, ಎಷ್ಟು ದಿನ ಆಗಿತ್ತು ಮನೆ ನೋಡಿ. ಇನ್ನೇನು ಹೆಂಡ್ತಿನ ಕರ್ಕೊಂಡು ಬಂದಿದ್ಯಲ್ಲ, ಇನ್ಯಾವತ್ತೂ ಎಲ್ಲೂ ಹೋಗ್ಬೇಡ ಕಣೋ, ಇದೇ ಮನೆಯಲ್ಲೇ ಇರು. ಎಷ್ಟೇ ಕಷ್ಟ ಆದ್ರೂ ಇಬ್ಬರು ಜೊತೆಲೇ ಜೀವನ ಮಾಡ್ಕೊಂಡು ಹೋಗೋಣ.
ಅಯ್ಯೋ ಬಾಬಾ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ನಾನು ಬಂದಿರೋದು ಇನ್ನೇನಕ್ಕೆ? ಅದಕ್ಕೆ ತಾನೇ ಬಂದಿರೋದು. ಎಲ್ಲರೂ ಇದ್ದು ಯಾರು ಇಲ್ದೇ ಇರೋರ್ ಥರ ಯಾಕೆ ಜೀವನ ಮಾಡಬೇಕು? ಇರೋ ಅಷ್ಟು ದಿನ ಕಷ್ಟನೋ ಸುಖನೋ ಎಲ್ಲರೂ ಜೊತೆಲೇ ಇದ್ದು ಜೀವನ ಮಾಡೋಣ.
ಎಂಥ ಮಾತೇಳ್ದವ, ಮುತ್ನಂತ ಮಾತೇಳ್ದೆ ಕಣವ.
ನಿಜವಾಗ್ಲೂ ಬಾಬಾ, ನಾನಂತೂ ನಿಮ್ಮನ್ನೆಲ್ಲರನ್ನೂ ತುಂಬಾ ಮಿಸ್ ಮಾಡ್ಕೊಂತಿದ್ದೆ.
ಮದುವೆ ಆಗಿ 2 ತಿಂಗಳಿಗೇನೆ ಮನೆಗೆ ಹೋಗೋಣ ನಡಿ ಅಂತ ಹಠ ಮಾಡ್ತಿದ್ಲು ಅಣ್ಣ. ನಾನೇ ಅಮ್ಮಂಗೆ ಎದ್ರುಕೊಂಡು ಬೇಡ ಬೇಡ ಅಂತ ಅಲ್ಲೇ ಸುಮ್ಮನೆ ಜೀವನ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ. ಅಲ್ಲ ಕಣೋ, ಕೆಲಸ ಗೊತ್ತಿಲ್ಲ ಏನಿಲ್ಲ, ಬೆಂಗಳೂರು ಪೇಟೆಗೆ ಹೆಂಗೋ ಇದ್ದೆ ಇಷ್ಟು ದಿವಸ ನೀನು? ಏನು ಕೆಲಸ ಮಾಡ್ಕೊತಿದ್ದ ನೀನು? ಅಯ್ಯೋ, ಬೆಂಗಳೂರು ಜೀವನ ಭಾರಿ ಕಷ್ಟ ಆಗೋಯ್ತು ಅಣ್ಣ ನನಗೆ. ಯಾರು ಗುರ್ತಿಲ್ಲ, ಪರಿಚಯ ಇಲ್ಲ, ಏನು ಮಾಡಲಿ? ಸರಿ ಆಯಿತು ಜಾನಕಮ್ಮ, ಹೋಗು ಒಳಗೆ ಹೋಗು.
ಬಾಬಾ, ಯಾವಾಗಲೂ ಇವರಂತೂ ಅಕ್ಕನ ಬಗ್ಗೆನೇ ಮಾತಾಡ್ತಾ ಇರೋರು. ಫಸ್ಟು ನಾನು ಅಕ್ಕನ ನೋಡಬೇಕು, ಅಕ್ಕ ಎಲ್ಲಿದ್ದಾರೆ ಕರೀರಿ.
ಲಕ್ಷ್ಮಿ ಇವಾಗ ಇಲ್ಲಿ ಇಲ್ಲ ಕಣಮ್ಮ.
ಏನು, ಅಕ್ಕ ಇಲ್ಲಿಲ್ವಾ? ಎಲ್ಲೋದ್ರು ಬಾವಾ?
ಏನಾಯ್ತಣ್ಣ ಅತ್ತಿಗೆಗೆ, ಎಲ್ಲೋದ್ರು? ಏನಿಲ್ಲ ಕಣಮ್ಮ, ಅಂಥದ್ದೆಲ್ಲ ಏನಿಲ್ಲ. ಅವ್ರ ಸಂಬಂಧಿಕರು ಮದುವೆ ಇತ್ತು, ಹಂಗಾಗಿ ಹೋಗಿದ್ದಾಳೆ.
ಅಯ್ಯೋ ಹೌದಾ ಬಾವಾ, ಮತ್ತೆ ಯಾವಾಗ ಬರ್ತಾರೆ?
ಗೊತ್ತಿಲ್ಲ ಕಣಮ್ಮ, ಯಾವಾಗ ಬರ್ತಾಳೋ ಏನೋ, ನೋಡಬೇಕು. ಮದುವೆ ಮುಗಿಸ್ಕೊಂಡು ನಾನೊಂದು 2 ದಿನ ತವ್ರ ಮನೆಗೆ ಇದ್ದು ಬರಲಿ ಅಂತ ಸುಮ್ಕೆ ಇದ್ದೀನಿ.
ಸರಿ ಬಾವಾ, ಅದಕ್ಕೆ ಜೊತೆಗೆ ನೀವು ಹೋಗ್ಬೇಕಲ್ವಾ?
ನಾಳೆ ಕಣಮ್ಮ ದಾರೆ ಮುಹೂರ್ತ ಇರೋದು, ನಾನು ಹೊರಟಿದ್ದೀನಿ ಹೋಗ್ಬೇಕು ಅಂತಾನೆ. ಹೆಂಗೂ ನೀವು ಬಂದಿದ್ದು ಒಳ್ಳೇದಾಯ್ತು ಬಿಡ್ರಿ.
ಹೌದು ಬಾವಾ, ನೀವು ಅಕ್ಕನ ಜೊತೆಗೆ ಹೋದ್ರೇನೆ ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ ಕಣಮ್ಮ, ದಾರೆ ಮುಹೂರ್ತ ಮುಗಿಸ್ಕೊಂಡು ಇಬ್ರು ಜೊತೆಗೆ ಹೋಗೋಣ ಬರ್ರಿ ಅಂತ ಹೇಳವಳಿ, ಹಂಗಾಗಿ ಹೊರಟಿದ್ದೀನಿ ನಾನು.
ಬಾಬಾ, ಮನೆ ಕಡೆ ಅದು ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು. ದನ ಕರ ಹಸು ಅಂತ ಹೇಳ್ಬಿಟ್ಟು ಇವ್ರು ಬಂದಿದ್ದಾರಲ್ಲ, ನೋಡ್ಕೊಂತಾರೆ, ಹೋಗ್ರಿ ನೀವು. ಅದೇನಿದ್ರು ಮನೆ ಕಡೆ ನಾನು ನೋಡ್ಕೊಂತೀನಿ.
ಇರಲಿ ಬಿಡವ, ಇನ್ನು ಇವತ್ತು ತಾನೇ ಮನೆಗೆ ಬಂದಿದ್ದೀರಾ, ಸ್ವಲ್ಪ ಸುಧಾರಿಸ್ಕೊಳ್ರಿ. ಇರಲಿ ಬಿಡೋಣ, ಏನು ಸುಧಾರಿಸ್ಕೊಳ್ಳೋದು? ಬಂದು ನಾವು 2 ದಿವಸ ಆಯಿತು ಊರಿಗೆ. ನಮ್ಮ ಫ್ರೆಂಡ್ ಮನೇಲಿ ಇದ್ವಿ ಅಷ್ಟೇ, ಇಲ್ಲಿಗೆ ಬಂದಿರಲಿಲ್ಲ, ಹಂಗಾಗಿ ಇವತ್ತು ಬಂದ್ವಿ. ಏನಾದರೂ ಆಗಲಿ ಕಣೋ, ಇನ್ನು ಇವತ್ತು ಮನೆಗೆ ಬಂದಿದ್ದೀರಾ, ಹೋಗವ ದೇವ್ರ ಮನೆಗೆ ಹೋಗಿ ದೀಪ ಹಚ್ಬಿಟ್ಟು ಒಂದು ಕಡ್ಡಿ ಹಚ್ಚಿಕ್ ಹೋಗವ.
ಹ್ಞೂ ಬಾಬಾ, ಕೈ ಕಾಲು ಮುಖ ತೊಳ್ಕೊಂಬರ್ತೀನಿ.
ಅಣ್ಣ, ನಾನು ಬಂದಿದ್ದಕ್ಕೆ ಏನಾದರೂ ಬೇಜಾರಾಯ್ತೇನಣ್ಣ ನಿನಗೆ? ಅಯ್ಯೋ, ನೀನು ಯಾಕೋ ಈ ಥರ ಮಾತಾಡ್ತೀಯ ಹರೀಶ? ನೀನು ಬಂದಿದ್ದು ಎಷ್ಟು ಖುಷಿ ಆಯಿತು ಗೊತ್ತಾ? ನೀನು ಇಲ್ಲದೆ ಇಷ್ಟು ದಿನ ಈ ಮನೆ ಬೇಕು ಅಂತ ಅನ್ಸೋದು. ನಿಜವಾಗ್ಲೂ ಅಣ್ಣ, ಇವಾಗ ಮನೆಗೆ ಬಂದಿದ್ದೀನಲ್ವ, ನನಗಂತೂ ತುಂಬ ಸಂತೋಷ ಆಗ್ತಾಯಿದೆ. ಇನ್ಮೇಲೆ ಏನೇ ಇದ್ದರೂ ಎಷ್ಟೇ ಕಷ್ಟ ಬಂದ್ರೂ ಇಬ್ಬರು ಜೊತೆಲೇ ಇದ್ಕೊಂಡು ಜೀವನ ಮಾಡಬೇಕು. ಇನ್ನೊಂದು ಯಾರಾದರೂ ಮನೆಯಿಂದ ಆಚೆ ಹಾಕಿದ್ರೆ ನಾವು ಹೋಗು ಹೋಗು ಅಂತ ಹೇಳ್ಬಿಟ್ಟು, ನೀನೇ ತಾನೇ ಮನೆ ಬಿಟ್ಟು ಹೋಗಿದ್ದು. ಆದರೂ ಅವಾಗ ನೀನೊಂದು ಸ್ವಲ್ಪ ನನ್ನ ಮದುವೆಗೆ ಸಪೋರ್ಟ್ ಮಾಡಿದಿದ್ರೆ ನಾನು ಇಲ್ಲೇ ಇರ್ತಿದ್ದೆ ಅಣ್ಣ. ಅಯ್ಯೋ ಹರೀಶ, ನಿನಗೆ ಗೊತ್ತಲ್ಲ ಕಣ ಅಮ್ಮನ ಬುದ್ಧಿ. ಅಮ್ಮಂಗೆ ಎದುರಾಗಿ ಏನಾನ ಕೆಲಸ ಮಾಡೋಕ್ಕಾಗ್ತತ್ತ ನಾವು ಹೇಳು? ಹೋಗ್ಲಿ ಬಿಡು, ಇವಾಗ ಏನು ತಪ್ಪಿಲ್ಲ, ಮದುವೆ ಆಗೋದು ಆಗಿದ್ಯಾ, ಒಳ್ಳೆ ಹುಡುಗಿನೇ ಮದುವೆ ಮಾಡ್ಕೊಂಡಿದ್ಯಾ. ನಾವೇ ಹುಡುಕಿ ತಂದಿದ್ರು ಇಂಥ ಸೊಸೆ ಬತ್ತಿದ್ಲೋ ಇಲ್ವೋ ಮನೆಗೆ ಗೊತ್ತಿಲ್ಲ.
ಒಳ್ಳೆ ಸೊಸೆನೇ ಬಂದಿದ್ದಾಳೆ, ಒಳ್ಳೆ ಹುಡುಗಿನೇ ಮದುವೆ ಮಾಡ್ಕೊಂಡಿದ್ಯಾ, ಹೆಂಗೋ ಜೀವನದಾಗ ಚೆನ್ನಾಗಿರಪ್ಪ. ನನಗಂತೂ ಅದಕ್ಕೆ ನೋಡಬೇಕು ಅಂತ ಅನ್ನಿಸ್ತಿದೆ ಅಣ್ಣ. ಮದುವೆ ಮುಗಿಸ್ಕೊಂಡು ಬೇಗ ಬಂದುಬಿಡ್ರಿ. ನಾನು ಇನ್ನೂ ನಾಳೆ ಹೋಗೋದು. ಹೋಗಿ ಅವಳು ಒಂದೆರಡು ದಿನ ತವ್ರ ಮನೆಗೆ ಇದ್ದು ಬರಲಿ ಕಣೋ. ಅವಳು ಯಾವಾಗಲೂ ಇಲ್ಲಿ ಇದ್ದು ಇದ್ದು ಕೆಲಸ ಮಾಡಿ ಅವಳಿಗೂ ಬೇಜಾರಾಗಿರ್ತತಲ್ವ. ಮೊದಲೇ ಬಂದಿದ್ದಿದ್ರೆ ನಾವು ಮದುವೆಗೆ ಬರ್ಬೋದಾಗಿತ್ತು ಅಣ್ಣ. ಈಗಲೂ ಏನು ಕಾಲ ಮಿಂಚಿಲ್ಲ ಕಣೋ. ನಾಳೆ ಹೊರಟ್ಬಿಡೋಣ, ಬರ್ರಿ ಹೋಗೋಣ. ಬೇಡ ಅಣ್ಣ, ಇನ್ನು ಇವತ್ತು ತಾನೇ ಮನೆಗೆ ಬಂದಿದ್ದೀವಿ. ಅಮ್ಮ ಅಷ್ಟಕ್ಕೇ ಕೂಗಾಡ್ತಿದ್ದಾರೆ. ಇನ್ನೇನಾದರೂ ನಿನ್ನ ಜೊತೆ ಅಲ್ಲಿ ಇಲ್ಲಿ ಮದುವೆ ಅಂತ ಓಡಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೂ ಇನ್ನು ಜಗಳ ಮಾಡಿಬಿಡ್ತಾರೆ. ಹ್ಞೂ ಕಣೋ, ಅಮ್ಮಂಗೆ ಇಷ್ಟ ಇಲ್ದಿರೋ ಕೆಲಸ ಮಾಡಿ ಇಷ್ಟು ದಿನ ನೀನು ಅವ್ರ ದೃಷ್ಟಿಲಿ ಕೆಟ್ಟವನಾಗಿದ್ಯಾ, ಇನ್ನು ಮುಂದಾದರೂ ಒಳ್ಳೆಯವನಂತ ಅನ್ನಿಸ್ಕೊ.
ಅಯ್ಯೋ ಬಾಬಾ, ಅವ್ರೇನು ಮಾಡ್ಬಾರ್ದು ತಪ್ಪೇನು ಮಾಡಿದ್ದಾರೆ? ಹಾ, ಅವರು ಒಳ್ಳೆಯವ್ರೇನೆ, ನೋಡೋ ದೃಷ್ಟಿ ಸರಿ ಇರಬೇಕು ಅಷ್ಟೇ.
ಹಂಗಲ್ಲ ಕಣವ, ನಮ್ಮ ಅಮ್ಮನ ಬುದ್ಧಿ ನಿನಗಿನ್ನ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ.
ಏನೇ ಆದರೂ ಅವರು ಮನುಷ್ಯರೇ ಅಲ್ವಾ ಬಾವಾ?
ಆದರೂ ಎಲ್ಲರ ಗುಣ ಎಲ್ಲರ ಸ್ವಭಾವ ಒಂದೇ ಥರ ಇರಬೇಕಲ್ಲವ.
ಅಯ್ಯೋ ಬಾವಾ, ಯಾರ್ ತಾನೇ ಒಳ್ಳೆಯವರು ಯಾರ್ ತಾನೇ ಕೆಟ್ಟವರು ಹೇಳಿ? ಅವ್ರವ್ರ ಮೂಗಿನ ನೆರಕ್ಕೆ ಎಲ್ಲರೂ ಒಳ್ಳೆಯವರೇನೆ. ಈಗ ನಾವಿಬ್ರು ನಮ್ಮ ಒಂದು ದೃಷ್ಟಿಕೋನದಲ್ಲಿ ನಮಗೆ ಇದು ಒಳ್ಳೇದು, ನಾವು ಮಾಡಿರೋದು ಪ್ರೀತಿಸಿದೀವಿ, ಮದುವೆ ಆಗಿದ್ದೀವಿ, ಇದು ನಮ್ಗೆ ಒಳ್ಳೇದು ಅನ್ಸುತ್ತೆ. ಈಗ ಅವ್ರಿಗೆ ಅದು ಕೆಟ್ಟದ್ದು. ಈಗ ಅವ್ರು ಆ ಥರ ಇರೋದ್ರಿಂದ ಅವ್ರು ನಮಗೆ ಕೆಟ್ಟವ್ರು ಅಂತ ಅನ್ನಿಸ್ತದೆ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಕೆಲಸ ಅವ್ರವ್ರಿಗೆ ಹೆಚ್ಚು ಅಲ್ವಾ?
ನಿಜ ಕಣವ ನೀನು ಹೇಳೋದು.
ಏನು ಯೋಚನೆ ಮಾಡಬೇಡಿ, ಬಂದಿದ್ದಾಗಿದೆ, ಎಲ್ಲ ಸರಿ ಹೋಗ್ತದೆ ಬಿಡಿ ಬಾವ.
ಹೆಂಗೋ ಕಣವ, ಇಷ್ಟು ದಿವಸ ನಿನ್ನ ನಂಬ್ಕೊಂಡು ನಿನ್ನೆ ನೆಚ್ಕೊಂಡು ನನ್ನಿಂದ ದೂರ ಆಗ್ಬಿಟ್ಟಿದ್ದೆ ನನ್ನ ತಮ್ಮ. ಇನ್ನು ಮುಂದೆ ಯಾವತ್ತೂ ದೂರ ಮಾಡಬೇಡ. ಇಬ್ಬರು ಜೊತೆಗೆ ಇದ್ದು ಜೀವನ ಮಾಡ್ಕೊಂಡು ಹೋಗ್ರಿ. ಅದರೊಳಗೂ ನನ್ನ ತಮ್ಮ ನನ್ನ ಜೊತೆಗೆ ಇರಬೇಕು.
ಬಾಬಾ, ನಿಜವಾಗ್ಲೂ ನಾನು ಏನಕ್ಕೆ ಈ ಮನೆಗೆ ಹಠ ಮಾಡಿ ಬಂದೆ ಅಂತ ಅಂದರೆ, ಇವರಿಷ್ಟು ದಿನನೂ ಬರೀ ಇದ್ದಿದ್ದೆ ನಾನು ಇವ್ರ ಜೊತೆ 6 ತಿಂಗಳು ಅಷ್ಟೇನೆ. ಯಾವಾಗಲೂ ಅಕ್ಕನ ಬಗ್ಗೆ ನಿಮ್ಮ ಬಗ್ಗೆನೇ ಹೇಳ್ತಾ ಇರೋರು. ನಮ್ಮ ಅಣ್ಣ ಹಂಗೆ, ನಮ್ಮ ಅತ್ತಿಗೆ ಹಿಂಗೆ, ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು, ನಮ್ಮ ಮನೆ ಹಂಗಿತ್ತು ಹೀಗಿತ್ತು ಅಂತೆಲ್ಲ ಹೇಳ್ಕೊಳ್ಳೋರು. ನಾನು ಇಷ್ಟು ದಿನ ಕೇಳಿ ಕೇಳಿ ಸುಮ್ಮನೆ ಇದ್ದೆ. ಕೊನೆಯದಾಗಿ ಒಂದು ಗಟ್ಟಿ ನಿರ್ಧಾರ ಮಾಡಿಕೊಂಡೇ ಬಂದೆ. ಇಲ್ಲ, ನಾನು ಅಜ್ಜ ಅವ್ರ ಸಂಸಾರದಲ್ಲಿ ನಾನು ಒಬ್ಳಾಗಿರ್ಬೇಕು, ನಂದು ಅನ್ನೋ ಒಂದು ಮನೆ ಇದೆ ಅಲ್ಲಿ, ನಾನು ಅಲ್ಲೇ ಹೋಗಿ ಜೀವನ ಮಾಡಬೇಕು ಅಂತ ಇವ್ರನ್ನ ಹಠ ಮಾಡಿ ಕರ್ಕೊಂಡು ಬಂದೆ. ಅಲ್ಲ, ನನಗಿಂತ ಹೆಚ್ಚಾಗಿ ಪ್ರೀತಿಸ್ತೀರಾ ನಿಮ್ಮ ತಮ್ಮನ್ನ, ಅಂಥವ್ರನ್ನ ನಿಮ್ಮಿಂದ ದೂರ ಮಾಡಿ ನಾನೇನು ಸಾಧನೆ ಮಾಡಲಿ ಬಾಬಾ? ಮದುವೆ ಆಗ್ಬೇಕಾಗಿತ್ತು, ಆಗಿದ್ದೀವಿ. ಇನ್ನು ಮುಂದೆ ನಿಮ್ಮ ಜೊತೆ ಜೀವನನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ನಿಜ ಅಣ್ಣ, ನಾನು ಮತ್ತೆ ಇಲ್ಲಿಗೆ ಬರ್ತೀನೋ ಇಲ್ವಾ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ಜಾನಕಿ ನನಗೆ ಬಲವಂತ ಕರ್ಕೊಂಬಂದ್ಲು. ಇವಳು ಕರ್ಕೊಂಡು ಬಂದ್ರು ಅಮ್ಮ ಒಳಗೆ ಬಿಡ್ತಾರೆ ಅನ್ನೋ ಕನಸು ನಾನು ಇಟ್ಕೊಂಡಿರಲಿಲ್ಲ. ಆದರೂ ಏನೋ ದೇವ್ರ ದಯೆ.
ರೀ, ಎಲ್ಲರೂ ಇಷ್ಟೇ ಕಣ್ರಿ, ಸುಮ್ಮನೆ ಎಲ್ಲರೂ ಹಾರಾಡ್ತಾರೆ ಅಷ್ಟೇ. ಆದರೆ ನಾವು ಎದುರು ನಿಂತು ಮಾತಾಡಿದ್ರೆ ಸುಮ್ಮನೆ ಆಗ್ತಾರೆ.
ಆದರೂ ಅಮ್ಮ ಎಷ್ಟೇ ಆದರೂ ದೊಡ್ಡೋರಲ್ವಾ ಜಾನಕಿ?
ನೋಡ್ರಿ, ಒಳ್ಳೆತನಕ್ಕೆ ಎಷ್ಟು ಬೆಲೆ ಕೊಡಬೇಕೋ ಅಷ್ಟು ಬೆಲೆ ಕೊಟ್ಟೆ ಕೊಡ್ತೀವಿ. ಅದಕ್ಕೆ ಬೆಲೆ ಇಲ್ಲ ಅಂತ ಅಂದಾಗ ನಾವು ತಿರುಗಿ ಬೀಳಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ನಿಜ ಜಾನಕಿ, ನನಗಂತೂ ಇದೆಲ್ಲ ಅರ್ಥನೇ ಆಗಲಿಲ್ಲ.
ಸರಿ, ನಾನು ದೇವ್ರಿಗೆ ದೀಪ ಹಚ್ಚಿ ಬರ್ತೀನಿ, ಆಮೇಲೆ ಮುಂದಿನ ಕೆಲಸ ನೋಡ್ಕೊಳ್ಳೋಣ.
ಇನ್ನೇನು ಮುಂದಿನ ಕೆಲಸ ನೋಡ್ಕೊಳ್ಳೋದು, ಇನ್ನೆಲ್ಲ ನೀನೇ ಕೆಲಸ ಮಾಡಬೇಕು ಅದಕ್ಕೆ ಬರೋವರೆಗೂ.
ಯಾಕ್ರಿ, ಮನೆ ಕೆಲಸ ಅಂದಮೇಲೆ ಇದ್ದಿದ್ದೆ ಅಲ್ವಾ, ಮಾಡಿದ್ರೆ ಆಯ್ತು ಬಿಡಿ.
ಸರಿ ಅಣ್ಣ, ನೀನು ಊರಿಗೆ ಹೊರಡು. ಇಲ್ಲ ಕಣೋ ರೀ, ನಾಳೆ 10:30ರಿಂದ 11:30ವರೆಗೂ ದಾರೆ ಮುರ್ತಾ ಇರೋದು. ಇವತ್ತೇ ಹೋಗಿ ಏನು ಮಾಡಲಿ? ಅದು ಅಲ್ಲದೆ ಅವರು ನಂಜನಗೂಡಲ್ಲಿ ಮದುವೆ ಇಟ್ಕೊಂಡಿರೋದು. ನಾಳೆ ಬೆಳಗಿನ ಜಾವನೇ ಹೋಗ್ತೀನಿ ಬಿಡು.
ಏನು ಮದ್ವೆಗೆ ಹೋಗೋದ್ ಬೇಡ, ಎಲ್ಲೂ ಹೋಗೋದ್ ಬೇಡ, ನಾನು ಎಲ್ಲೋ ಹೇಳಿದೀನಿ ಅಲ್ಲಿ ಹೋಗ್ಬೇಕು ಅಂತ ನಾನು ಹೇಳಿದ್ರು ನೀನು ಮದ್ವೆಗೆ ಹೊರಟು ನಿಂತಿದ್ಯಾ?
ನೋಡಮ್ಮ, ನಾನು ಮದ್ವೆಗೆ ಹೋಗ್ಲೇಬೇಕು, ನಾನು ಹೊರಟಿದ್ದೀನಿ, ನಾನು ಎಲ್ಲಿಗೂ ಬರಲ್ಲ.
ಲೇ ಅಕ್ಕಯ್ಯ, ಹೋಗಿ ಅದು ತಕೊಬಂದು ಕುಡ್ಸೋಗಿ ಸುಮ್ಮನೆ ಅವನಿಗೆ. ಆಯ್ತಾಯ್ತು, ಕುಕ್ಕ ಹೋಗಲಿ, ನಿಂಬೆಹಣ್ಣಿನ ಜ್ಯೂಸ್ ಮಾಡ್ತೀನಿ ತಕೊಬತ್ತೀನಿ ಅಂತ ಹೇಳಿ ಆ ನಿಂಬೆಹಣ್ಣಿನ ಜ್ಯೂಸ್ ಅಲ್ಲೇ ಹೋಯ್ತು. ಇವುಗಳು ಯಾವ ಬಂದ್ಬಿಟ್ಟು ಕೆಲಸ ಎಲ್ಲ ಕೆಡ್ಸ್ಬಿಟ್ರು.
ಏನಕ್ಕಮ್ಮ ಆ ಥರ ಮಾತಾಡ್ತೀಯ ನೀನು? ಹಾಂ, ಇಷ್ಟು ದಿವಸ ಮನೆ ಬಿಟ್ಟು ಹೋಗಿದ್ದಿದ್ದ ಮಗ ಇವಾಗ ಮನೆಗೆ ಬಂದವನೇ ಅಂತಂದರೆ ಸಂತೋಷ ಪಡು. ಹಾಂ ನೋಡು, ನಿನ್ನ ಮೇಲಿರೋ ಪ್ರೀತಿ ಅವನಿಗೆ ನನಗೆ ಕಮ್ಮಿ ಆಗೈತಾ? ನನಗಿಂತ ಹೆಚ್ಚಾಗಿ ನೀನು ಅವನಿಗೆ ಪ್ರೀತಿ ಕೊಡ್ತಿದ್ದೆ. ಈಗ ಅವನಾಗೆ ಬಂದವನಿ ನಿಂತಕ್ಕೆ ಅಂತ ಅಂದಮೇಲೆ ಅದಕ್ಕೆ ಬೆಲೆ ಕೊಡ್ಬೇಕಲ್ವ ನೀನು?
ಎತ್ತು ತಾಯಿ ಮಾತಿಗೆ ಬೆಲೆ ಕೊಡದೆ ಇರೋನ್ ಎಂತ ಮಗನೋ? ಆ ನಿನ್ಗೂ ಅಷ್ಟೇ ಅವನಿಗೂ ಅಷ್ಟೇ. ನಾನು ಹೇಳೋದೇ ಇಷ್ಟು, ನನ್ನ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ಏನ್ ಮಾಡ್ಬೇಕು ಅದನ್ನೇ ನಾನು ಮಾಡೋದು.
ಅಯ್ಯೋ, ಅದೇನಾದರೂ ಮಾಡ್ಕೊ ನೀನು. ಸರಿ, ನಾನು ಇವತ್ತು ಬಂದಿದ್ದಾನೆ ಹರೀಶ ಬಂದವನೇ, ಹೆಂಗೋ ಅಮ್ಮಯ್ಯ ಬಂದೈತೆ ಮನೆಗೆ, ನಾನು ಮದುವೆಗೆ ಹೊರಡ್ತೀನಿ.
ಆಯ್ತಾಯ್ತು, ಸಾಯಂಕಾಲದ ಕಡೆಯಿಂದ ಹೋಗಿ ಬಂತೆ. ಕೂಕ ಹೋಗಲಿ, ಜ್ಯೂಸ್ ತಕೊಬತ್ತೀನಿ, ಕುಡ್ದು ಹೋಗು.
ಬೇಡ ಕಣಮ್ಮ, ಪಾಪ ಹುಡುಗರು ಬಂದವ್ರೆ, ಕೊಡು ಹರೀಶಂಗೆ ಕೊಡು, ಜಾನಕಿ ಕೊಡು. ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ, ಒಂದಿಷ್ಟು ಮೇವು ತಗೊಬಂದು ಹಾಕ್ಬಿಟ್ಟು ಹೊರಟ್ಬಿಡ್ತೀನಿ ಬಿರಿನ.
ನೋಡೋ, ಬಂದವ್ರಿಗೆಲ್ಲ ಇಲ್ಲಿ ಜ್ಯೂಸ್ ಮಾಡ್ಕೊಂಡು ಕೂಕಣಕ್ಕೆ ನನ್ಗಿನ್ ಆಚಾರ ಅಲ್ಲ. ಹೋಗ್ ಕುಕ್ಕ ಹೋಗಿ ತಕೊಬಂದ್ ಕೊಡ್ತೀನಿ, ಕುಡ್ದು ಹೋಗಿ ಒಂದ್ ತೊಂದಕ್ಕಿಂತ ಹೊಲ್ತಕ್ಕೆ.
ಅಯ್ಯೋ, ನೀನು ಬಿಡಲ್ಲ ಕಣ, ಹೋಗಿ ತಗೊಬರೋಗಿ ಬಿರಿನ. ಅಮ್ಮ ಅದು
ಅಲ್ಲ, ಇನ್ನೇನು ಉಳ್ಸಿದ್ಯಾ ಅಂತ ಬಂದೆ ತಿರ್ಗಾ ಈ ಮನೆಗೆ ನೀನು? ಆ ಎಲ್ಲ ಮಾನ ಮರ್ಯಾದೆ ಎಲ್ಲ ಹರಾಜಾಕೋಗಿದ್ದಾಯ್ತು ಊರಾಗೆ. ಇವತ್ತಿಗೂ ಉಗಿತತೆ ಜನ ನನಗೆ. ಸಾವಿತ್ರಮ್ಮನ ಮಗ ಯಾವಳನ್ನ ಕಟ್ಕೊಂಡು ಓಡೋಗ್ಬಿಟ್ಟ ಅಂತ. ಹೋಗಿದ್ದಾನೆ ಅತ್ಲೆ ಉಗಿಸ್ಕೊಂಡು ಹೋಗೋದ್ಬಿಟ್ಟು ತಿರುಗ್ ಬೇರೆ ಮನೆಗೆ ಬಂದು ಅಕ್ರಸ್ಕೊಂಡಿದ್ದಿ, ಜಾತಕ ಅವಳನ್ ಬೇರೆ ಇಕ್ಕ ಬಂದಿದ್ದಿ. ಏನೋ ದಬಾಯಿಸ್ಕೊಂಡು ಒಳಗೆ ಬಂದಿದೀವಿ ಅನ್ ಮಾತ್ರಕ್ಕೆ ಇಷ್ಟ ಬಂದಂಗೆಲ್ಲ ಇರಂಗಿಲ್ಲ ಇಲ್ಲಿ. ನಾನು ಹೇಳ್ದಂಗೆ ನಡ್ಕೊಂಡು ಹೋಗ್ಬೇಕು ಅಷ್ಟೇ, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ತಿರ್ಬೇಕು ನೀವು. ಜಾಗ ಖಾಲಿ ಮಾಡಿಸ್ತೀನಿ ನಾನು.
ಏನಮ್ಮ ನೀನು ಏನು ಹೇಳಿದ ಮಾತು ಕೇಳಬೇಕು, ಏನು ಮಾಡಬೇಕು? ಮನೆ ಅಂದಮೇಲೆಲ್ಲ ಇದ್ದಿದ್ದೆ ತಾನೇ, ಎಲ್ಲರ ಸಂಸಾರನೂ ಒಂದೇ, ಅದರಂತೆ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ ಬಿಡು. ಏನು ನೋಡಿದ್ರು ಅದು ಹೇಳ್ದಂಗೆ ಮಾಡಬೇಕು, ಇದು ಹೇಳಿ ಏನು ಹೇಳ್ದಂಗೆ ಮಾಡಬೇಕು?
ಯಾಕೋ ಗೊತ್ತಿಲ್ವಾ ನಿನ್ಗೆ ನಿಮ್ಮತ್ಗೆ ಹೆಂಗ್ ಸಂಸಾರ ಮಾಡ್ಕೊಂಡು ಹೋಗ್ತಿದ್ಲು ಅಂತ? ನಾನು ಹಾಕಿದ ಗೆರೆ ದಾಟ್ ಕುಡ್ದು. ಹಂಗಿದ್ರೆ ಮಾತ್ರ ನೀನ್ ಎಂಡ್ರಿಗಿಲ್ ಜಾಗ, ಇಲ್ಲಾಂದ್ರೆ ಹೋಗ್ತಿರ್ಬೇಕು ಅವಳು. ನಮಸ್ಕಾರ ಸ್ನೇಹಿತರೆ, ನಾನು ಜಾನಕಿ ಮಾತಾಡ್ತಾ ಇರೋದು, ಈ ಮನೆ ಚಿಕ್ಕ ಸೊಸೆ. ಇವಾಗ ಸ್ವಲ್ಪ ಬ್ಯಾಕ್ಗ್ರೌಂಡ್ ಎಲ್ಲ ಚೇಂಜ್ ಆಗಿದೆ. ಯಾಕೆಂದ್ರೆ ಇವಾಗ ಜನಗಳು ಜಾಸ್ತಿ ಆಗಿದ್ದಾರೆ. ಎರಡು ಸಂಸಾರ, ಎರಡು ಕುಟುಂಬ ಒಂದೇ ಮನೇಲಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಇಮೇಜ್ ಎಲ್ಲ ಒಂದೇ ಥರ ಇರೋದನ್ನೇ ಚೂಸ್ ಮಾಡಿ ತಗೊಂಡಿದ್ದೀನಿ. ಸೊ ಕನ್ಫ್ಯೂಸ್ ಆಗಬೇಡಿ, ಇದು ಯಾವುದೋ ಬೇರೆ ಮನೆ ಅಂತ. ಇನ್ನು ಮುಂದೆ ಇದೇ ಮನೆಗಳನ್ನೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈಗ ನನ್ನ ಕ್ಯಾರೆಕ್ಟರ್ ಬಂದು ಇದರಲ್ಲಿ ಯಾವುದೇ ಥರ ಸಂಸಾರ ಒಡೆಯೋದಾಗಲಿ, ಕುಟುಂಬಗಳನ್ನ ದೂರ ಮಾಡೋದು ಆ ಥರ ಎಲ್ಲ ಏನಿಲ್ಲ. ಒಂದು ತುಂಬಿದ ಕುಟುಂಬನ ಒಗ್ಗಟ್ಟಿನಿಂದ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ. ಈಗ ನಮ್ಮ ಅಕ್ಕ ಅಂದರೆ ಈ ಮನೆಗೆ ದೊಡ್ಡ ಸೊಸೆ ಲಕ್ಷ್ಮಿ ಏನಿದ್ದಾರೆ ಅವರು ತುಂಬ ನಮ್ಮ ಅತ್ತೆ ಹತ್ರ ಕಷ್ಟ ಅನುಭವಿಸ್ತಾ ಇದ್ದಾರೆ. ಹಂಗಾಗಿ ಇವಾಗ ಚಿಕ್ಕ ಸೊಸೆನೂ ಅದೇ ಥರ ಇದ್ದರೆ ಕ್ಯಾರೆಕ್ಟ್ರು ಒಂದು ಸ್ಟೋರಿ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ನಾನು ಸ್ಟ್ರಾಂಗ್ ಆಗಿರೋ ಅಂಥ ಒಬ್ಬ ಚಿಕ್ಕ ಸೊಸೆಯಾಗಿ ಬಂದಿದ್ದೀನಿ. ಹಾಗಂತ ನಮ್ಮ ಅತ್ತೆನ ಏನು ಎದುರಿಸ್ಬಿಟ್ಟು ಅವ್ರನ್ನ ಮೂಲೆಗೆ ಹಾಕೋಂಥ ಕ್ಯಾರೆಕ್ಟರ್ ಎಲ್ಲ ಏನು ಬೇಡ ಆಯಿತಾ? ಯಾಕಂದರೆ ಅವ್ರನ್ನ ಒಬ್ಬ ಎಲ್ಲ ಕಡೆ ಹಳ್ಳಿ ಕಡೆ ಇರ್ತಾರೆ, ಒಂಥರ ಘಾಟಿ ಅತ್ತೆದಿರು ಇದ್ದೇ ಇರ್ತಾರೆ, ಈಗಲೂ ಇರ್ತಾರೆ. ಕೆಲವೊಬ್ರು ಇಂಥವ್ರು ಯಾರು ಇರೋದೇ ಇಲ್ಲ ಅಂತ ಹೇಳ್ತಾರೆ, ಇದ್ದೇ ಇರ್ತಾರೆ, ಈಗಲೂ ಅನುಭವಿಸ್ತಿರ್ತಾರೆ. ಸೊ ಅಂಥ ಒಬ್ಬ ಅತ್ತೆ ಅತ್ತೆಗೆ ಇರೋದು ಮೊದಲು ಎಲ್ಲನೂ ಒಬ್ಬೊಬ್ರು ಮನೆಗೆ 5-6 ಜನ ಸೊಸೆದಿರೋರು, ಅವರು ಒಂದೇ ಒಂದು ಮನೇಲಿರೋರು, ಯಾವುದೇ ರೀತಿ ಬೇರೆನೇ ಹೋಗ್ತಾ ಇರಲ್ಲ ಅವಾಗೆಲ್ಲ. ಇವಾಗ ಇವಾಗ ಬೇರೆ ಬೇರೆ ಹೋಗೋದು. ಸೊ ಅವರು 5 ಜನ, 3 ಜನ, 4 ಜನ ಸೊಸೆದಿರು ಒಬ್ಬ ಅತ್ತೆ ಹತ್ರ ತುಂಬಾ ಅವ್ರನ್ನ ನಿಭಾಯಿಸ್ಕೊಂಡು ಹೋಗೋದು ತುಂಬಾ ಕಷ್ಟ ಇತ್ತು ಆವಾಗಿನ ಕಾಲ. ಈಗ ಅಕ್ಕ ತಂಗಿ ಇಬ್ಬರೂ ಒಂದೇ ಕುಟುಂಬದಲ್ಲಿ ಒಂದೇ ಮನೇಲಿ ಬೇರೆ ಆಗದೇನೆ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಬರ್ತಾ ಹೋಗ್ತವೆ ಸ್ನೇಹಿತರೆ. ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಬೇಕು, ಸಹಕರಿಸಬೇಕು. ಆದರೆ ಏನೇ ಇದ್ರೂ ಕೂಡ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಕೃಷ್ಣ ಪರಮಾತ್ಮ, ಇಲ್ಲಿವರೆಗೂ ನಾನು ಏನೇ ತಪ್ಪು ಮಾಡಿದ್ರು ಅದಕ್ಕೆಲ್ಲ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ ತಂದೆ. ಆದರೆ ಇನ್ನು ಮುಂದೆ ನನ್ನಿಂದ ಯಾವುದೇ ಥರ ಕೆಟ್ಟ ಕೆಲಸ ಆಗಲಿ, ಕೆಟ್ಟ ಬುದ್ಧಿ ಆಗಲಿ, ನನಗೇನು ಇಲ್ಲದೆ ಇರೋ ಥರ ಒಳ್ಳೆ ಬುದ್ಧಿ ಕೊಡು. ಹಾಗೆ ಈ ಮನೆಯಲ್ಲಿ ಯಾವಾಗಲೂ ಸುಖ ಸಂತೋಷ ನೆಮ್ಮದಿ ನೆಲೆಸಿರೋ ಹಾಗೆ ಮಾಡಪ್ಪ ತಂದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕುಟುಂಬ ಯಾವಾಗಲೂ ನಗ್ನಗ್ತಾ ಇರೋ ಹಾಗೆ ಮಾಡಪ್ಪ. ಏಯ್, ನೀನ್ ಯಾಕೆ ಬಂದೆ ದೇವ್ರ ಮನೆಗೆ? ಎದ್ದಾಳೆ ಮೇಲೆ. ಅಯ್ಯೋ ಅತ್ತೆ, ಕೂದ್ಲು ಬಿಡಿ ಅತ್ತೆ, ಉರಿತಾ ಇದೆ, ಕೂದ್ಲು ಬಿಡಿ. ಎಷ್ಟು ದುರಾಂಕಾರ ಇದ್ರೆ ನಿನ್ಗೆ ನನ್ನ ಮನೆಗೆ ಬಂದು ದೇವ್ರ ಮನೆಗೆ ಬಂದಿದ್ಯಾ? ಹೇಳ್ದೆ ಕೇಳ್ದೆ ನೀನು. ಬಿಡಿ ಅತ್ತೆ, ಏನಕ್ಕೆ ಈ ತರ ಮಾಡ್ತಾ ಇದ್ದೀರಾ ನೀವು? ಎಷ್ಟೇ ಧೈರ್ಯ ನಿನ್ಗೆ ದೇವ್ರ ಮನೆಗೆಲ್ಲ ಬರೋದಕ್ಕೆ? ಮಾಡ್ಬಾರ್ದು ಪಾಪ ಕರ್ಮಗಳನ್ನೆಲ್ಲ ಮಾಡ್ಬಿಟ್ಟು ದೇವ್ರ ಹತ್ರ ಬಂದು ಕ್ಷಮೆ ಕೇಳ್ಬಿಟ್ರೆ ದೇವ್ರ ಕ್ಷಮಿಸ್ಬಿಡ್ತಾನೆ ಅನ್ಕೊಂಡಿದ್ಯಾ ನಿನ್ಗೆ? ನೋಡಿ, ಪದೇ ಪದೇ ಅದನ್ನೇ ಹೇಳಕ್ ಹೋಗ್ಬೇಡ್ರಿ ನೀವು. ಏನ್ ತಪ್ಪು ಮಾಡಿದೀನಿ ನಾನು? ಮಾಡೋದೆಲ್ಲ ಮಾಡ್ಬಿಟ್ಟು ನಾನು ಏನು ತಪ್ಪೇ ಮಾಡಿಲ್ಲ, ನಾನು ಸಾಚ ಅನ್ನೋ ಥರ ಮಾತಾಡ್ಬೇಡ ನೀನು. ಮಾಡಿರೋ ತಪ್ಪನ್ನೇ ತಪ್ಪು ಮಾಡಿದೀನಿ ಅಂತ ಒಪ್ಕೊಂಡ್ಮೇಲೆ ಮತ್ತೆ ಮತ್ತೆ ಅದನ್ನೇ ಏನ್ ಹೇಳೋದ್ ನೀವು? ನೀನ್ ಮಾಡಿರೋ ಪಾಪ ಕರ್ಮಗಳನ್ನೆಲ್ಲ ನಮಗೂ ಸುತ್ಕೊಂಡ್ಲಿ ಅಂತ ಈ ತರ ನೀಚ್ ಕೆಲಸ ಎಲ್ಲ ಮಾಡ್ಬೇಡ ನೀನು. ಏನು ದೇವ್ರ ಹತ್ರ ಬಂದ್ ಕಡ್ಡಿ ಹಚ್ಬಿಟ್ಟು ದೀಪ ಹಚ್ಚೋದು ನೀಚದ ಕೆಲಸನ ನಿಮ್ಗೆ? ನೋಡೆ, ನೀನಾಯ್ತು ನಿನ್ ಗಂಡ ಆಯ್ತು ಅಷ್ಟೇ. ಏನೋ ಬಂದಿದ್ರೆ ಎಲ್ಲ ಒಂದು ಮೂಲೆಯಲ್ಲಿ ಇಟ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಬಿಟ್ಟು ಅಡ್ಗೆ ಮನೆಗೆ ಹೋಗೋದು, ದೇವ್ರ ಮನೆಗೆ ಹೋಗೋದು, ಅಲ್ಲೋಗೋದು ಇಲ್ಲೋಗೋದು, ಆ ಕೆಲಸ ಮಾಡೋದು ಈ ಕೆಲಸ ಮಾಡೋದೆಲ್ಲ ಮಾಡಿದ್ಯಾ ಅಂದ್ರೆ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನೋಡಿ ಅತ್ತೆ, ಮನೆಗೆ ಬಂದಾಗಿದೆ. ಇದು ನನ್ನ ಮನೆ, ನನ್ನ ಗಂಡನ ಮನೆ. ನಾನು ಜೀವನ ಮಾಡೇ ಮಾಡ್ತೀನಿ. ಎಲ್ಲ ಕೆಲಸನೂ ನಂದೇನೆ, ನಾನು ಮಾಡೇ ಮಾಡ್ತೀನಿ. ನೀವೇನ್ ಕೇಳೋದದ್ ನನಗೆ? ನಾನಿಲ್ದೇನೆ ನಿನ್ ಗಂಡ ಬಂದ್ಬಿಟ್ನೇನೆ ನಿನಗೆ? ಹಾಗಂತ ದೇವ್ರ ಪೂಜೆ ಮಾಡ್ಬೇಡ ಅಂತ ಹೇಳೋದು ಯಾವ ನ್ಯಾಯ ನಿಮ್ಗೆ? ನಿನ್ನಂತವಳು ದೇವ್ರ ಪೂಜೆ ಮಾಡಿದ್ರೆ ಇರೋ ಪಾಪ ಕರ್ಮ ಎಲ್ಲ ಹೋಗಲ್ಲ, ಇನ್ನ ಸುತ್ಕೊಂತಿದೆ ಅದ್ ಮನೆ ತುಂಬಾ. ಹಾಗಂತ ದೇವ್ರು ಬಂದ್ ಹೇಳಿದ್ಯಾ ನಿಮ್ಗೆ? ನೋಡು, ಹೇಳ್ದಷ್ಟು ಕೇಳು ಅಷ್ಟೇ ನೀನು. ಅದ್ ಬಿಟ್ಬಿಟ್ಟು ಬೇರೆ ಎಲ್ಲ ಮಾತಾಡಕ್ ಹೋಗ್ಬೇಡ. ನಿನ್ ಕೆಲಸ ಎಷ್ಟಾಯ್ತೋ ಅಷ್ಟು ನೋಡ್ಕೊ ಹೋಗು. ನೋಡಿ ಅತ್ತೆ, ನಾನು ಅಷ್ಟೇ ನಿಮ್ಗೆ ಹೇಳೋದು, ಈ ಮನೆ ನನಗೂ ಕೂಡ ಸೇರಿದ್ದು. ಈ ಮನೇಲಿ ಎಲ್ಲಾ ಕೆಲಸನೂ ನನಗೂ ಕೂಡ ಕೆಲಸನೇ ಆಯ್ತಾ? ನಮ್ಮ ಅಕ್ಕ ಏನೇನ್ ಕೆಲಸ ಮಾಡ್ತಿದ್ಲು ಅದೆಲ್ಲ ಕೂಡ ನನಗೂ ಕೆಲಸನೇ. ಅಡ್ಗೆನೂ ಮಾಡ್ತೀನಿ, ಮನೆ ದೇವ್ರ ಪೂಜೆನೂ ಮಾಡ್ತೀನಿ, ಮನೇಲಿ ಏನ್ ಕೆಲಸ ಇದೆ ಎಲ್ಲಾನು ಮಾಡ್ತೀನಿ. ಅದನ್ನ ಮಾಡ್ಬೇಡ ಅಂತ ಹೇಳೋ ಹಕ್ಕು ನಿಮಗೂ ಇಲ್ಲ. ಈ ಮನೆಗೆ ಸೊಸೆ ಆದಂತ ಜವಾಬ್ದಾರಿ ನನ್ಗೇನಿದೆ ಅದನ್ನ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ. ಇಷ್ಟಕ್ಕೂ ನಿನ್ನೊಂದು ಸೊಸೆ ಅಂತ ನಾನು ಒಪ್ಕೊಂಡೇ ಇಲ್ವಲ್ಲೇ? ಹಾಗಂತ ನಿನ್ ಮಗ ನನ್ನ ತಾಳಿ ಕಟ್ಟಿರೋದೆಲ್ಲ ಸುಳ್ಳಾಗಲ್ವಲ್ಲ? ಅದು ನಿಮ್ಮಿಬ್ರಿಗ್ ಮಾತ್ರ ಮದ್ವೆ. ದೇವ್ರು ಮೆಚ್ಕೊಂಡಿದಾನಲ್ವಾ, ಅಷ್ಟೇ ಸಾಕ್ ಬಿಡ್ರಿ. ಹೌದು, ದೇವ್ರು ಬಂದು ಹೇಳಿದಾನಲ್ವಾ ಹಂಗಾದ್ರೆ ನಿನಗೆ? ಅಲ್ಲ ಅತ್ತೆ, ಇಷ್ಟಪಟ್ಟವ್ರನ್ನ ಒಂದ್ ಮಾಡಿ ಮದ್ವೆನೇ ಮಾಡ್ಸಿದಾನೆ ದೇವ್ರು.
ಈಗ ಮನೆಗೂ ಕರ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಮುಂದೆ ಜೀವನ ಮಾಡೋದಕ್ಕೆ ಅವನೇ ದಾರಿನೂ ತೋರಿಸ್ತಾನೆ. ನೀವೇನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಕಾಗಿಲ್ಲ. ತೋರಿಸ್ತಾನೆ ತೋರಿಸ್ತಾನೆ ದಾರಿನ ನಿನಗೆ. ದೇವ್ರಲ್ಲ ಕಣೆ ನಿನಗೆ ದಾರಿ ತೋರ್ಸೋದು, ಈ ಮನೆಗಿರೋ ನಾನು. ನಾನ್ ತೋರ್ಸಿದ್ರೆ ನಿನಗೆ ಜೀವನ. ಹ್ಞೂ, ಅಂದ್ರೆ ನೀವಿಲ್ಲ ಅಂದ್ರೆ ನನಗೆ ಜೀವನನೇ ನಡೆಯಲ್ವಾ? ಮನೇಲಿ ಹೆಂಗಿರ್ಬೇಕು, ಹೆಂಗ್ ನಡ್ಕೋಬೇಕು ಅನ್ನೋದನ್ನ ಲಕ್ಷ್ಮಿ ನೋಡಿ ಕಲಿ. ಗೊತ್ತಿದೆ ಬಿಡಿ, ಎಲ್ಲರೂ ಒಂದೇ ತರ ಇರ್ಬೇಕು ಅಂತ ಏನಿಲ್ವಲ್ಲ. ಈ ಮನೇಲಿ ಒಂದ್ ಸಾಸಿವೆ ಕಾಳು ತಗೋಬೇಕಾದ್ರೂ ನನ್ನನ್ನು ಕೇಳ್ಬಿಟ್ಟೆ ತಗೋಬೇಕು. ಅದು ನಿಮ್ಮ ಮನೆ ಬರ ಆದ್ರೆ ನಾವೇನು ಮಾಡಕ್ಕಾಗಲ್ಲ. ಕೇಳೋ ಧರ್ಮ ನಾನು ಕೇಳ್ತೀನಿ, ಕೊಡೋ ಧರ್ಮ ನೀವು ಕೊಡಿ ಅಷ್ಟೇ. ಕೊಡ್ಲೇ ಇಲ್ಲ ಅಂದ್ರೆ ನಿನ್ಗೆ ಹೊಟ್ಟೆನೆ ತುಂಬಲ್ವಲ್ಲ. ಪರವಾಗಿಲ್ಲ ಬಿಡಿ ಅತ್ತೆ, ನೀವೆಲ್ಲ ಏನ್ ತಿಂತೀರ ನಾನು ಅದನ್ನೇ ತಿಂತೀನಿ. ನಮ್ಮನೇಲಿ ಮಾಡೋ ಅಡ್ಗೆ ನೀನ್ ತಿನ್ನಂಗಿಲ್ಲ ಅಂದ್ರೆ ನಿಮ್ಮ ಮಾತಿನ ಅರ್ಥ ಈ ಮನೇಲಿ ಎರಡು ಒಲೆ ಉರಿಬೇಕು ಅಂತ ಹೇಳ್ತಾ ಇದ್ದೀರಾ ಅಲ್ವಾ? ಸರಿ ಬಿಡಿ, ನೀವೇ ಅದಕ್ಕೆ ಅವಕಾಶ ಕೊಟ್ಟಾಗ ನಾನು ಯಾಕೆ ಬೇಡ ಅನ್ಲಿ? ಎರಡು ಒಲೆ ಉರಿದ್ರೆ ಉರಿಲಿ ಬಿಡಿ. ಆ ಸಂಪತ್ತಿಗೆ ಈ ಮನೆಗೆ ಯಾಕೆ ಬಂದೆ ನೀನು? ಎಲ್ಲ ಆಚೆ ಬಿದ್ದಿದ್ದೋಳು ಅಲ್ಲೇ ಬಿದ್ದಿರ್ಬೇಕಾಗಿತ್ತು. ನೋಡಿ ಅತ್ತೆ, ಎರಡು ಒಲೆ ಉರಿಬೇಕು ಅನ್ನೋ ಉದ್ದೇಶ ನನಗಿದ್ದಿದ್ರೆ ಇಲ್ಲಿಗೆ ಬರೋ ಅವಶ್ಯಕತೆ ನನಗಿರ್ತಾ ಇರ್ಲಿಲ್ಲ. ಒಂದೇ ಮನೇಲಿ ಒಂದೇ ಒಲೆ ಉರಿಸ್ಬೇಕು ಅಂತ ಬಂದಿರೋಳು ನಾನು, ಅದೇ ಕೆಲಸನೇ ನಾನು ಮಾಡೋದು. ನೋಡ್ತೀನಿ ಇವತ್ತು ರಾತ್ರಿಗೆ ಏನ್ ತಿಂದು ಮನೆ ಕಂತಿ ಅಂತ ನಾನು ನೋಡ್ತೀನಿ. ಹುಟ್ಸಿರೋ ದೇವ್ರು ಹುಲ್ಲುಟ್ಟಿಸ್ದೇ ಇರ್ತಾನ? ನೀರ್ ಕುಡ್ದು ಮನಿಕೋತೀವಿ ಬಿಡಿ. ಎಲ್ಲದಕ್ಕೂ ಮಾತೆ ಬಂಡವಾಳ ಅಲ್ಲ ಕಣಿ, ದುಡ್ಡು ದುಡ್ಡು ಇರ್ಬೇಕು ಕೈಯಾಗೆ. ನಿಮ್ಮ ಅಪ್ಪನ ಮನೆಯಿಂದ ಎಷ್ಟಾಕ ಬಂದಿದ್ಯಾ ನೀನು? ಏನು ಅಪ್ಪನ ಮನೆಯಿಂದ ತರ್ಬೇಕಾ? ಆ ಕಾಲ ಎಲ್ಲ ಹೊರಟೋಯ್ತು. ಅದೆಷ್ಟು ದಿನ ಅಂತ ನನ್ನ ಜೊತೆ ಹಿಂಗೆ ಜೀವನ ಮಾಡ್ಕೊಂಡಿರ್ತೀಯ ಅಂತ ನಾನು ನೋಡೇ ಬಿಡ್ತೀನಿ. ಎಷ್ಟು ದಿನ ಅಂತ ಅಲ್ಲ, ಸಾಯೋವರೆಗೂ ನಾನು ಇಲ್ಲೇ ಇರೋದು. ನೀನ್ ಈ ಮನೆಗಿದ್ರೆ ತಾನೇ ಜೀವನ ಮಾಡೋದು. ನೋಡ್ತಾ ಇರು, ಎಷ್ಟು ಬೇಗ ಈ ಮನೆಗೆ ಬಂದು ಅಷ್ಟು ಬೇಗನೆ ನೀನು ನಿಮ್ಮ ಮನೆಯಿಂದ ಆಚೆ ಹಾಕ್ಲಿಲ್ಲ ಅಂದ್ರೆ ನನ್ನ ಮಖ ನೋಡ್ಬೇಡ. ಅಷ್ಟಕ್ಕೆ ಸುಮ್ಮನೆ ಅನ್ಕೋಬೇಡ ನೀನು. ನನ್ನ ಮಗಂಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಕೈ ತುಂಬ ವರದಕ್ಷಿಣೆ ಕೊಡೋರ್ನ ಮದುವೆ ಮಾಡ್ಕೊಂಡೇ ಬರ್ತೀನಿ ನಾನು. ಏನು ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡ್ತೀರಾ? ನಿಮ್ಗೇನು ಅನ್ಸಲ್ವಾ ಈ ಥರ ಎಲ್ಲ ಮಾತಾಡೋದಕ್ಕೆ? ನನ್ನ ಮಗ ಕಣೆ, ನನ್ನ ಮಕ್ಕಳು ನನ್ನಿಷ್ಟ. ನಿನ್ನ ಮಗ ಆಗಿದ್ರು, ಈಗ ಅವ್ರು ನನ್ನ ಗಂಡ. ನೋಡಿ, ಏನಾದ್ರೂ ಮಾಡ್ಕೊಳ್ಳಿ ನೀವು ಈ ಮನೆ ವಿಚಾರವಾಗಿ ಎಷ್ಟೇ ಜಗಳ ಮಾಡಿ ಏನಾದ್ರೂ ಮಾಡಿ, ಆದ್ರೆ ನನ್ನ ಗಂಡನ ಮಧ್ಯಕ್ಕೆ ಮಾತ್ರ ನೀವು ಬರಬೇಡಿ ಅಷ್ಟೇ. ಎಷ್ಟು ಸೊಕ್ಕಿರ್ಬೇಡ ಇವಳಿಗೆ, ನನ್ನೇ ಎದುರಾಕೊಂಡು ಮಾತಾಡ್ತಾಳಲ್ಲ.